ಕಲಿಕೆರೆ ಗ್ರಾಮದ ಯುವಕ ದೇವಪ್ಪ ಶಿವಪುತ್ರಪ್ಪ ಕುದರ್ಕಾರ ಅನ್ನೋ ಇಪ್ಪತ್ಮೂರು ವರ್ಷದ ಯುವಕ ಬರೋಬ್ಬರಿ ಹನ್ನೊಂದು ಕ್ವಿಂಟಲ್ ತೊಗರಿಯನ್ನು ಹೊತ್ತುಕೊಂಡು ಪಕ್ಕದ ಗ್ರಾಮದ ತಿಳುಗುಳು ಗ್ರಾಮವನ್ನ ತಲುಪಿದ್ದಾನೆ. ನೊಗವನ್ನು ಹೊತ್ತಿಕೊಂಡು ಭಾರವಾದ ಹನ್ನೊಂದು ಕ್ವಿಂಟಲ್ ಭಾರದ ಚಕ್ಕಡಿ ಗಾಡಿಯನ್ನ ಎಳೆಯುವ ಮೂಲಕ ಸಾಧನೆಯನ್ನ ಮೆರೆದಿದ್ದಾನೆ. ಈ ಮೊದಲು ಇದೇ ದೇವಪ್ಪ ಶಿವಪುತ್ರಪ್ಪ ಕುದರ್ಕಾರ್ ಕಲಿಕೇರಿ ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಕುದುರುಗುಂಡ ಗ್ರಾಮದವರೆಗೆ ಇದೇ ತರ ಚಕ್ಕಡಿ ಗಾಡಿಯನ್ನ ಎಳೆಯುವ ಮೂಲಕ ಸಾಧನೆಯನ್ನ ಮಾಡಿದ್ದ. ಮತ್ತೆ ಕಲಿಕೇರಿ ಜಾತ್ರೆಯ ಪ್ರಯುಕ್ತವಾಗಿ ಇಂದು ಕೂಡ ಇದೇ ಸಾಧನೆಯನ್ನ ಮಾಡಿದ್ದಾನೆ. ಈ ಸಾಧನೆ ಮಾಡಿದ ವ್ಯಕ್ತಿಗೆ ಕಲಿಕೇರಿ ಹಾಗೂ ತಿಳುಗುಳು ಗ್ರಾಮಸ್ಥರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಚಾಂದ್ ಪಾಷಾ ಹವಾಲ್ದಾರ್ ಹಾಗೂ ಪರಶುರಾಮ್ ಕುದರ್ಕರ್ ಅವರು ಯುವಕನ ಸಾಧನೆ ಕುರಿತು ಮಾತನಾಡಿದರು.
ದಿನಾಂಕ ಹದಿನೇಳು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಶ್ರೀ ಮಡಿವಾಳೇಶ್ವರ ಜಾತ್ರೆಯ ನಿಮಿತ್ತವಾಗಿ ಕಲಿಕೇರಿ ಗ್ರಾಮದ ಯುವಕ ಶ್ರೀ ದೇವಪ್ಪ ಶಿವ ಶಿವಪುತ್ರಪ್ಪ ಕುದರ್ಕಾರ್ ಅವರು ಕೇವಲ ಇಪ್ಪತ್ತ್ಮೂರು ವಯಸ್ಸು, ಹನ್ನೊಂದು ಕ್ವಿಂಟಲ ಭಾರವನ್ನು ತೊಗರಿಯ ಚೀಲವನ್ನು ಬಂಡಿಯ ಮೇಲೆ, ಎತ್ತಿನ ಗಾಡಿಯ ಬಂಡಿಯ ಮೇಲೆ ಹಾಕೊಂಡು ಹಾಕಿಕೊಂಡು ಹಾಕಿಕೊಂಡು ಶ್ರೀ ವೀರಲಿಂಗೇಶ್ವರ ದೇವಸ್ಥಾನದಿಂದ ನಾಲ್ಕು ಕಿಲೋಮೀಟರ್ ಅಲ್ಲಿ ಇರುವಂತಹ ತಿರುಗುಳವರೆಗೆ ಸತತವಾಗಿ ನಿಲ್ಲದೆ ಪ- ಪ್ರಯಾಣಿಸುತ್ತಿದ್ದಾನೆ. ಇದಕ್ಕಿಂತ ಮೊದಲು ಕೂಡ ಶ್ರೀ ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಕುದುರುಗುಂಡವರೆಗೂ ಕೂಡ ಆ, ಸತತವಾಗಿ ಆ, ಪ್ರಯಾಣ ಮಾಡಿದ್ದಾನೆ. ಇದೇ ಮೂಲಕ ಇದೇ ರೀತಿ ಇವನಿಗೆ ಹೆಚ್ಚಿನ ರೀತಿಯಾದಂತಹ ನಮ್ಮ ಕಲ್ಕೇರಿಯ ಜನತೆ ಆಗಲಿ, ನಾಗರಿಕರಾಗಲಿ ಅಥವಾ ಇನ್ನಿತರ ರಾಜಕೀಯ ನಾಯಕರಾಗಲಿ ಇವನಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ತಮ್ಮಲ್ಲಿ ವಿನಂತಿ.
ತಮ್ಮ ಹೆಸರು ಹೇಳ್ಬೇಡಿ ಸರ್.
ನನ್ನ ಹೆಸರು ಚಾಂದ್ ಪಾಷಾ ಮಹಬೂಬ್ ಸಹಾಲ್ದಾರ್, ಗ್ರಾಮ ಪಂಚಾಯತಿ ಸದಸ್ಯರು, ನಾಲ್ಕನೇ ವಾರ್ಡ್, ಕಲ್ಕೇರಿ.
ಒಟ್ಟಿನಲ್ಲಿ ಇಂದಿನ ದಿನಮಾನಗಳಲ್ಲಿ ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ನಾನಾ ರೀತಿಯಿಂದ ಕಾಯಿಲೆಗೆ ಒಳಗಾಗುವವರ ಮಧ್ಯೆ ಉತ್ತಮ ದೇಹದ ಆರೋಗ್ಯದಿಂದ ಇಂತಹ ಸಾಧನೆ ಮಾಡಿರುವ ಯುವಕನ ಬಗ್ಗೆ ಕಲಿಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.